ಇಟ್ಟು ಇದರಲ್ಲಿ ಜನ ಕಟ್ಟೋ ದುಡ್ಡನ್ನು ಕೂಡ ವೇವ್ ಆಫ್ ಮಾಡ್ತೀನಿ ಅಂತ ಜಗನಣ್ಣವ್ರು ಹೇಳ್ತಿದ್ರು.
ಹೌದು ಸರ್, ಅದೇನಂದರೆ ಮಾಪು ಲ್ಯಾಕ್ ರುಪೀಸ್ ಅಂತ ಹೇಳಿದ್ದು ಸರ್, ಅದು ಅಮೌಂಟ್ ಬರಲಿಲ್ಲ ಸರ್.
ಹೋದ ಸರಿ ಸರ್ SCP TSPಯಲ್ಲಿ ಕಾಂಟ್ರಿಬ್ಯೂಷನ್ ನಾವು ಇಟ್ಟಿದ್ದೀವಿ ಸರ್, ಬಟ್ ಸ್ಯಾಂಕ್ಷನ್ ಆಗಲಿಲ್ಲ ಸರ್.
ಇಲ್ಲ, ಈಗ ಹೊಸದಾಗಿ ಕ್ಯಾಬಿನೆಟ್ಟಾಗ ಹೇಳ್ತೀವಂತ ಕೊಡ್ತೀವಿ.
ಹಾಂ, ಹೊಸದಾಗಿ ಅದನ್ನು ಇದೆ ಸರ್. ಹ್ಞೂ ಹ್ಞೂ 5616.
ಇದು ಗೌರ್ಮೆಂಟಿಂದ ಬೇರೆ ಹಾಗಿದ್ರೆ ನಾವು ರೀಫಂಡ್ ಮಾಡ್ತೀವಿ, ಕೊಡ್ತೀವಿ.
ಸ್ಟೇಟ್ ಆ ಲಕ್ಷ ಮತ್ತು ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಬರ್ತಿದೆಯಲ್ಲ, ಎಷ್ಟು ಬರ್ತದೆ?
ಅದೇ ಸರ್.
ಹ್ಞೂ ಸರ್.
ಸೆಂಟ್ರಲ್ ಕೂಡ ಸ್ಟೇಟ್ ಗೌರ್ಮೆಂಟಾಗಿ ಕಟ್ಟುತ್ತೀವಿ.
ಹಾಂ ಹಾಂ ಈಗ
ಅದೇ ಸರ್, ಅದು 1.80 ಸ್ಟೇಟ್ ಸರ್.
ಒಂದೇ ಬಸ್ ಸ್ಟೇಟು ಇದು.
ಹ್ಞೂ ಸರ್.
ಸೆಂಟ್ರಲ್ ಅವ್ರು ಏನು ಕೊಡ್ತಿದ್ರು ಅದನ್ನು ತೆಗೆದು ಸ್ಟೇಟ್ ಅವ್ರಿಗೆ ಕಟ್ತೀವಿ ಅಂತ ನಾವು ಕೊಟ್ಟಿವಂತ.
ಹ್ಞೂ
ಹಾಗಾಗಿ ಸ್ಟೇಟ್ ಗೌರ್ಮೆಂಟ್
ಸ್ಟೇಟ್ ಗೌರ್ಮೆಂಟ್ ಅದು ಕ್ಯಾಬಿನೆಟಲ್ಲಿ ಈಗ ಹೇಳಿದೆ.
ಹಿಂಗೆ ಆದರೆ ಬೆಸ್ಟ್ ಆಗುತ್ತೆ ಸರ್.
ಹಂಗಾಗಿದ್ರೆ ಈಸಿ ಆಗಿರ್ತದೆ ಸರ್. ಯಾಕೆ ಈಗ 2,90,000.
ನಮ್ಮ ಬೆನಿಫಿಷರಿ ಕಾಂಟ್ರಿಬ್ಯೂಷನ್ನು ಮತ್ತೆ ಹೆಚ್ಚಾಯ್ತು ಸರ್. ಇಲ್ಲಿ ಇವ್ರದ್ದು 2.9 ಇರೋದು ಸರ್, ಮತ್ತೆ 50,000 ಹೆಚ್ಚಿಗೆ ಆಯ್ತು ಸರ್.
ಸ್ಲ್ಯಾಬ್ ಹಾಕೋ ಒಂದೊಂದು ಬಾಕಿ ಇದೆ ಸರ್. ಇದ್ರಾಗ ಇಲ್ಲ, ಪ್ರಾವಿಷನ್ ಇಲ್ಲ ಅಂತ ಮಾಡಿಲ್ಲ. ಈಗ ಈ ಎಲ್ಲ ಬ್ಲಾಕಿಗೂ ಮತ್ತೆ ಸ್ಲ್ಯಾಬ್ ಹಾಕ್ಬೇಕು ಸರ್. ಈಗ
ಒಂದು ಕಾರ್ಬೋ ಇದು ಅದು ಏನು
ಅದೇ ಯಾವ್ದಾರ ಕನೆಕ್ಷನ್ ಒಂದು ಮಾಡೋದು ಬಾಕಿ ಇದೆ, ಅಷ್ಟು ಮುಗಿಸ್ಬೇಕು.
ಮಷಿನರಿ ಬೋರ್ಡಿಂದ 2 MLD STP ಮಾಡ್ತೀವಿ.
3 ತಿಂಗಳಾಗುತ್ತೆ ಸರ್.
ಹ್ಞೂ
ಕಂಪ್ಲೀಟ್ ಆಗಿ 3 ಮಂತ್ಸ್
ಎಷ್ಟು ಸರ್? ನೋಡೋಣ ಸರ್, ಅದನ್ನು ಚೆಕ್ ಮಾಡೋಣ.
ಅಲ್ಲ, ನಿಮ್ಮದು ಈಗ ಪೈಪ್ಲೈನ್ ಹಾಕೋದು ಬಾಕಿ ಇದೆ.
3 ಮಂತ್ಸ್ ಅದು ಮಾಡ್ತೇವೆ ಸರ್, ಈಗಲೂ ನಡೀತಾ ಇದೆ ನೋಡ್ಕೊಂಬಂದೆ. ಈಗ ಡಿಸೆಂಬರ್ ಮುಗಿಸ್ತೀವಿ ಸರ್.
ಅದು ಆಗಲಿ sir. Power supply, water supply.
ನಾವು ಆಶ್ರಯದಲ್ಲಿ ಇಂಡಿಪೆಂಡೆಂಟ್ ಕಟ್ಟಿದ್ರೆ ಇಷ್ಟೊಂದು ಈ ಥರ 12 ಇದಾವೆ ಸರ್ ಒಂದೊಂದು ಬ್ಲಾಕಿಗೆ.
ಬನ್ನಿ.
ಒಂದೊಂದು ಬ್ಲಾಕ್ 12? ಹ್ಞೂ ಸರ್, ಒಂದು ಫ್ಲೋರಿಗೆ ನಾಲ್ಕು ನಾಲ್ಕು ಮೂರು ಫ್ಲೋರ್ ಸರ್, G+2. Foundation ಹಾಕಿ ನೀನು
ಇಲ್ಲ ಸರ್, ಇದು MS sir. Next ಅಲ್ಲೆಲ್ಲ ಮಾಡಿರೋ ಮಕ್ಕಳಿಗೆ ಆಲ್ರೆಡಿ ಆಗಿದೆ ಸರ್. ಎಲ್ಲ ಇನ್ನೆಲ್ಲ ಅಲ್ಯೂಮಿನಿಯಂ ಅಪ್ರೂವಲ್ ತೊಗೊಂಡು ಅಲ್ಯೂಮಿನಿಯಂ ಕೊಡ್ತೀವಿ ಸರ್.
ಈಗ ಒಂದು ಅಲ್ಲಿ ಹೊರಗೆ ಸ್ಯಾಂಪಲ್ನ ಒಂದು ಮಾಡಿ ಸ್ಯಾಂಪಲ್.
ಇಲ್ಲೊಂದು ಸ್ಯಾಂಪಲ್ ಇದೆ ಸರ್.
ಇದು ಸರ್ ಕನ್ವರ್ಟ್ ಮಾಡಿದ್ದು
ಈಗ 410 ರೆಡಿ ಇದಾವೆ ಸರ್ ಈಗ ಈ ತಿಂಗಳ ಎಂಡಿಗೆ. ಎಕ್ಸ್ಪ್ಲೇನ್ ಮಾಡಿ.
ಹಾಂ ಸರ್, ಈ ಮಂತಿಗೆ ಸರ್, ಮಂತಲ್ಲಿ ಮತ್ತೊಂದು 12 ಬ್ಲಾಕ್ ಕೊಡ್ತೀನಿ ಸರ್. 144 ಯೂನಿಟ್ಸ್ ಆಗ್ತವೆ ಸರ್. ಮತ್ತು ನೆಕ್ಸ್ಟ್ ನವಂಬರ್ ಮಂತ್ ಎಂಡಿಗೆ ಇನ್ನೂ ಒಂದು 12 ಸರ್. ಹಂಗಂಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್.
ನಾನು ಈ ತಿಂಗಳ ಎಂಡಿಗೆ ನಮಗೆ
ಸರ್, ಇನ್ನೊಂದು 16 ರೆಡಿ ಮಾಡ್ತಾ ಇದ್ದೀನಿ ಸರ್ ಈಗ.
30th complete ಆಗ್ತದೆ ಅದು.
ಆಗ್ತದೆ ಸರ್.
ಅದು ಈಗ ಕಂಪ್ಲೀಟ್ ಹೆಂಗಿದೆ ಸರ್ ಅಂದರೆ ಆಗಿದೆ, ತಿರುಗಿ ಇಲ್ಲಿ ರೆಡಿ ಆಗಿದೆ, ಇಲ್ಲಿ ರೆಡಿ ಆಗಿದೆ. ಇದು ಯಾಕೆ ಹಿಂಗಾಗಿದೆ ಸರ್ ಅಂದರೆ ಇವರು ಅಲರ್ಟ್ ಮಾಡಿಬಿಟ್ಟಿದ್ದಾರೆ ಸರ್.